Back to my channel. ನಾವಿವತ್ತು money plant care ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮನಿ ಪ್ಲ್ಯಾಂಟಲ್ಲಿ ಈ ಥರ ಫಂಗಸ್ ಎಲ್ಲ ಅಟ್ಯಾಕ್ ಆಗುತ್ತೆ. ನೀರೆಲ್ಲ ಒಳಗಡೆ ಇಂಡೋರಲ್ಲಿ ಇಟ್ಟಾಗ ತುಂಬ ಫಂಗಸ್ ಅಟ್ಯಾಕ್ ಆಗುತ್ತೆ. ಆ ಥರ ಆಗಬಾರ್ದು ಅಂದರೆ ನಾವು ಯಾವ ಫರ್ಟಿಲೈಸರ್ನ ಸ್ಪ್ರೇ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಸ್ವಲ್ಪ ಶಾಂಪು ತೊಗೊಂಡಿದ್ದೀನಿ, ನೀವು ಯಾವ ಶಾಂಪು ಬೇಕಾದರೂ ತೊಗೊಳ್ಬೋದು. ಮತ್ತು ಸ್ವಲ್ಪ ಉಪ್ಪು, ಇದು ಕಲ್ಲುಪ್ಪು ತಗೊಂಡಿದ್ದೀನಿ, ಸ್ವಲ್ಪ ಕಲ್ಲುಪ್ಪು, ಮತ್ತು ಸ್ವಲ್ಪ ಬೇವಿನ ಎಣ್ಣೆ ಒಂದು ಮುಕ್ಕಾಲು ಸ್ಪೂನಷ್ಟು ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಸೋ ಅಡಿಗೆ ಸೋಡಾ. ಇದಿಷ್ಟು ನೀ ಒಂದು ಲೀಟ್ರ್ ನೀರನ್ನ ಹಾಕಿ ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಸ್ಪ್ರೇ ಬಾಟ್ಲಿಗೆ ಹಾಕಿ ಸ್ಪ್ರೇ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ಸಹಾಯದಿಂದ, ನೀವು ಕಾಟನ್ ಬೇಕಾದರೂ ತೊಗೊಳ್ಬೋದು. ನಾನು ಕಾಟನ್ ಬಟ್ಟೆ ಸಹಾಯದಿಂದ ಈ ಥರ ಎಲ್ಲ ಫಂಗಸ್ ಅಟ್ಯಾಕ್ ಇರೋ ಆಗಿರೋದನ್ನೆಲ್ಲ ಈ ಥರ ಕ್ಲೀನ್ ಮಾಡ್ಕೊಳ್ತೀನಿ. ಇಲ್ಲದ್ರೆ ಅದರಲ್ಲೇ ಫುಲ್ಲು ವಾಶ್ ಮಾಡ್ಕೊಳ್ಬೋದು ನೀವು ಅದೇ ನೀರಲ್ಲಿ. ಈ ರೀತಿ ಎಲ್ಲ ವಾಶ್ ಮಾಡ್ಕೊಳ್ ಕ್ಲೀನ್ ಮಾಡ್ಕೊಳ್ಬೇಕು. ಪಾಟ್ಗೆ ಹಾಕಿರುವಂಥ ಇದಕ್ಕಾದರೆ ನಾನು ಈ ರೀತಿ ಸ್ಪ್ರೇ ಮಾಡ್ಕೊಳ್ತೀನಿ ಈ ಥರ ಎಲ್ಲ. ಇದಕ್ಕೆ ಇದಕ್ಕೂ ಕೂಡ ಸ್ಪ್ರೇ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. Thank you.